ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಷಯಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿ. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಬಸವಣ್ಣ ನಿಮ್ಮ ಅಂಗದಾಚಾರವ ಕಂಡು ಎನಗೆ ಲಿಂಗ ಸಂಗವಾಯಿತಯ್ಯ, ನಿಮ್ಮ ಮನದ ಸುಜ್ಞಾನವ ತಿಳಿದು ಜಂಗಮ ಸಂಬಂಧವಾಯಿತಯ್ಯ, ನಿಮ್ಮ ಸದ್ಭಕ್ತಿಯ ತಿಳಿದು ಎನಗೆ ನಿಜವು ಸಾಧ್ಯವಾಯಿತಯ್ಯ. ಬಸವಣ್ಣ ನಿಮ್ಮ ಅಂಗದಾಚಾರವ ಕಂಡು ಲಿಂಗ ಸಂಗವಾಯಿತಯ್ಯ. ಚನ್ನಮಲ್ಲಿಕಾರ್ಜುನಯ್ಯನ ಹೆಸರಿಟ್ಟ ಗುರು ನೀವಾದ ಕಾರಣ ನಿಮ್ಮ ಶ್ರೀಪಾದವ ಕಂಡು ನಮೋ ನಮೋ ಎನ್ನುತ್ತಿದ್ದೆನಯ್ಯ, ನಮೋ ನಮೋ ಎನ್ನುತ್ತಿದ್ದೆನಯ್ಯ. ಕಾಣ ಸಂಗನ ಬಸವಣ್ಣ, ಸಂಗನ ಬಸವಣ್ಣ. ಅಕ್ಕ ಬಸವಣ್ಣನವರಿಗೆ ತನ್ನ ಧನ್ಯತೆಯನ್ನು ವ್ಯಕ್ತಪಡಿಸಿದ್ದಾರೆ ಈ ವಚನದಲ್ಲಿ. ಬಸವ ಬಸವಣ್ಣ, ನೀವು ಆಚಾರವೇ ಸ್ವರ್ಗವೆಂದು ತಿಳಿಸಿ ನುಡಿದು ಅದರಂತೆ ನಡೆದವರು. ಅದಕ್ಕಾಗಿ ನಿಮ್ಮ ಅಂಗದ ಆಚಾರವನ್ನು ಅರಿತ ಕಾರಣ ನನಗೆ ಎನ್ನಂಗದಲ್ಲಿ ಲಿಂಗದ ಸಂಗವಾಯಿತು ಮತ್ತು ನಿಮ್ಮ ಮನಸ್ಸಿನಲ್ಲಿ ಉಂಟಾದ ಸುಜ್ಞಾನದ ಬೆಳಕನ್ನು ನೋಡಿ ನನಗೆ ಜ್ಞಾನ ಸ್ವರೂಪಿ ಜಂಗಮನ ಸಂಬಂಧವಾಯಿತು. ನಿಮ್ಮ ಸದ್ಭಕ್ತಿಯ ನಿಲುವನ್ನು ಅರಿತು ನನಗೆ ನಿಜದರಿವು ಸಾಧ್ಯವಾಯಿತು. ಆ ನಿಜದರಿವಿಗೆ ಚನ್ನಮಲ್ಲಿಕಾರ್ಜುನನೆಂಬ ಹೆಸರಿಟ್ಟ ಕಾರಣ ನೀವು ನನಗೆ ಗುರುವಾದಿರಿ. ಚನ್ನಮಲ್ಲಿಕಾರ್ಜುನ ಹೆಸರಿಟ್ಟ ಗುರು ನೀವು, ನಾನು ಎಂಬುದೇನೂ ಇಲ್ಲ. ಬಸವಣ್ಣ, ಎಲ್ಲವೂ ನಿಮ್ಮಿಂದ ಸಾಧ್ಯವಾಯಿತು. ಸಂಗನ ಬಸವ ನಿಮ್ಮ ಶ್ರೀಪಾದಗಳಿಗೆ ನಮೋ ನಮೋ ಎನ್ನುತ್ತಾರೆ. ಬಸವಣ್ಣನ ತೇಜದಲ್ಲಿಯೇ ಚನ್ನಮಲ್ಲಿಕಾರ್ಜುನನು ಕಂಡೆ ಎಂದು ಹೇಳುತ್ತಾರೆ ಅಕ್ಕನವರು. ಹಗಲೆನ್ನೆ ಇರುಳೆನ್ನೆ ಉದಯವೆನ್ನೆ ಅಸ್ತಮಾನವೆನ್ನೆ, ಹಗಲೆನ್ನೆ ಇರುಳೆನ್ನೆ ಉದಯವೆನ್ನೆ ಅಸ್ತಮಾನವೆನ್ನೆ, ಹಿಂದೆನ್ನೆ ಮುಂದೆನ್ನೆ ಪೆರತೊಂದಿಹುದೆನ್ನೆ, ಹಿಂದೆನ್ನೆ ಮುಂದೆನ್ನೆ ಪೆರತೊಂದಿಹುದೆನ್ನೆ, ಮನ ಘನವಾದುದಿಲ್ಲಯ್ಯ, ಮನ ಘನವಾದುದಿಲ್ಲಯ್ಯ. ಕತ್ತಲೆಯಲ್ಲಿ ಕನ್ನಡಿ ನೋಡಿ ಕಳವಳಗೊಂಡೇನಯ್ಯ, ಕಳವಳಗೊಂಡೇನಯ್ಯ, ಬಸವಣ್ಣನ ತೇಜದೊಳಗಲ್ಲದೆ ನಿಮ್ಮನೆಂತು ಕಾಂಬೆ ಹೇಳ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ. ಹೀಗೆ ಅಕ್ಕ ಎಲ್ಲವೂ ಬಸವಣ್ಣನವರಿಂದ ಆಯಿತು, ಬಸವಣ್ಣನ ತೇಜದೊಳಗೆ ಚೆನ್ನಮಲ್ಲಿಕಾರ್ಜುನನ್ನು ಕಂಡೆ ಎಂದು ಭಕ್ತಿಯಿಂದ ವಿನಮ್ರಳಾಗಿ ನುಡಿಯುತ್ತಾರೆ. ಆತ್ಮೀಯರೇ, ನಿಮಗೆಲ್ಲ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಅಲ್ಲಮ ಪ್ರಭುಗಳು ಅಕ್ಕಳನ್ನು ಕುರಿತು ಹೇಳುತ್ತಾರೆ, ಅಂಗ ಅಂಗನೆಯ ರೂಪಲ್ಲದೆ ಮನವಸ್ತು ಭಾವದಲ್ಲಿ ಬೆಚ್ಚಂತಿರುಪುದು ಬಂದ ಕಥನದಲ್ಲಿ ಹಿಂಗಿದೆಯಲ್ಲ ಅಕ್ಕ, ಗುಹೇಶ್ವರ ಲಿಂಗದಲ್ಲಿ ಉಭಯ ನಾಮ ಒಳಿದೆಯನ್ನ ಅಕ್ಕ ಎಂದು ವ್ಯೋಮಕಾಯಿ ಅಲ್ಲಮ ಪ್ರಭುಗಳು ಮಹಾದೇವಿಗೆ ತಮ್ಮನಾಗಿ ಆಕೆಯನ್ನು ಪ್ರಶಂಸಿಸಿ ಲೋಕಕ್ಕೆ ಆಕೆಯನ್ನು ಅಕ್ಕಳನ್ನಾಗಿಸುತ್ತಾರೆ. ಆಗ ಅಕ್ಕ ವಿನಮ್ರಳಾಗಿ ತನ್ನ ನಿಜ ಸಾಧನೆಯ ಸ್ವರೂಪವನ್ನು ಅರ್ಹುತ್ತಾಳೆ. ಅಂಗಸಂಗದಲ್ಲಿ ಲಿಂಗಸಂಗಿಯಾದೆ, ಲಿಂಗ ಸಂಘದಲ್ಲಿ ಅಂಗಸಂಗಿಯಾದೆ, ಉಭಯ ಸಂಘವನ್ನು ಅರಿಯದೆ ಪರಿಣಾಮಿಯಾದೆನು, ನುಡಿಯ ಗಡಣವ ಮರೆದು ತೆರಹಿಲ್ಲದಿದ್ದರೇನು, ಎನ್ನ ದೇವ ಚನ್ನಮಲ್ಲಿಕಾರ್ಜುನನ್ನು ಬೆರೆಸಿದ ಬಳಿಕ ಎನ್ನ ನಾನು ಏನೆಂದು ಅರಿಯೇನಯ್ಯ. ಬಸವಣ್ಣನವರಿಗೆ ಈ ಮಾತು ಕೇಳಿ ಮನದಲ್ಲಿ ಹರುಷದ ಹೊನಲೇ ಹರಿದಂತಾಯಿತು. ಅದೊಂದು ಮಂಗಳದ ಗಳಿಗೆ ಬಸವಣ್ಣನವರಿಗೆ. ಏಕೆಂದರೆ ಇನ್ನೋರ್ವ ಅನುಭಾವಿ ಮಹಾಶರಣಿ ಸಾಧಕಿಯು ಅನುಭವ ಮಂಟಪದಲ್ಲಿ ಸಾಧನೆ ಮುಂದುವರಿಸಲು ಬಂದಿರುವಳು. ಅದರಲ್ಲೂ ಮಹಾನಿರಂಜನ ಜಂಗಮ ಪುಂಗವ ಅಲ್ಲಮ ಪ್ರಭುದೇವರ ಎಲ್ಲ ಸಮಸ್ಯೆಗಳಿಗೂ ತೀವ್ರ ಪರಿಹಾರಗಳಿವೆ ಅಕ್ಕಳಲ್ಲಿ. ಪ್ರಭು ಕೇಳಿದ ಪ್ರತಿ ಪ್ರಶ್ನೆಗಳಿಗೂ ಅಕ್ಕಳದು ನೇರ, ಅರ್ಥಗರ್ಭಿತ ಮತ್ತು ಸಮಂಜಸ ಉತ್ತರಗಳು. ಈ ಅನುಭವ ಮಂಟಪದ ಇನ್ನಿತರ ಅನುಭವಿಗಳಿಗೂ ಅಪಾರ ಸಂತೋಷವೇ ಆಗಿದೆ. ಇನ್ನಷ್ಟು ಅಕ್ಕಳ ಅದ್ಭುತ ವ್ಯಕ್ತಿತ್ವ ಪ್ರಕಟಗೊಳ್ಳಲೆಂಬ ಕಾರಣದಿಂದ ಬಸವಣ್ಣನವರು ಅಕ್ಕಳನ್ನು ಕುರಿತು ಮತ್ತೆ ಪ್ರಶ್ನಿಸುತ್ತಾರೆ. ಅಂಗದಲ್ಲಿ ಲಿಂಗ ಸಂಘ, ಲಿಂಗದಲ್ಲಿ ಅಂಗಸಂಗ ಮಾಡಿದೆ ಎಂದು ಹೇಳುವಲ್ಲಿಯೇ ಭಿನ್ನತೆ ಇದೆಯಲ್ಲ. ಅಂಗ ಲಿಂಗ ಒಂದಾಗುವ ರೀತಿ ಹೇಳು ತಾಯಿ. ಅಂಗದಲ್ಲಿ ಲಿಂಗ ಸಂಘ ಮಾಡಿದೆನೆಂದರೆ ಶಿವನು ಸಹಿಸದೆ ಕಾಡುವನು. ಕಾಮವೆಂಬ ಬಯಕೆಯಲ್ಲಿ ಶಿವನು ಅಳಲಿಸಿ ಬಳಲಿಸುವನು. ಲಿಂಗದಲ್ಲಿ ಅಂಗವನ್ನು ತಂದು ಹುದುಗಿಸೇನೆಂದರೆ ಆ ಲಿಂಗದಿಂದ ದೂರ ಬಹುದೂರ ಸರಿದು ಓಡುತ್ತಾನೆ ಶಿವನು. ಲಿಂಗ ಸಮರಸ ಸಾಧ್ಯವಿಲ್ಲ. ಒಲವಿನ ದೃಢತೆ ಹೆಚ್ಚಾಗಿ ಕಲಿತನ ಮೂಡಬೇಕು. ಶಿವನೊಡನೆ ಸಮರಸವಾಗಲು ಸಮಾನ ಪ್ರತಿಸ್ಪರ್ಧಿಯಾಗಿ ನಿಲ್ಲುವ ಸಾಮರ್ಥ್ಯ ಬೇಕು. ಭಿನ್ನತೆ ಇರಲೇಬಾರದು. ಗಂಡುಗಲಿತನದ ಕೆಚ್ಚನ್ನು ಹೊಂದಿರಬೇಕು ಕಾಣ ಅವ್ವ. ಆ ಮಾತಿಗೆ ಅಕ್ಕ ಹೀಗೆ ಹೇಳುತ್ತಾಳೆ. ಅಕ್ಕ ಅಕ್ಕಳ ವ್ಯಕ್ತಿತ್ವ ಶಿವಸಾಧನೆಯಲ್ಲಿ ಎಷ್ಟು ಹಿರಿದೋ ಅಷ್ಟೇ ಹಿರಿದಾದುದು. ಶಿವಸಾಧನೆಗೆ ಪೂರಕವಾಗುವ ಮೌಲ್ಯಗಳ ಅನುಷ್ಠಾನದಲ್ಲಿ ಅವಳು ವಿನಯಶೀಲ, ಸದಾಚಾರ, ಸದ್ಭಕ್ತಿ, ಶೀಲ ಸಂಪತ್ತ ಸಂಪನ್ನತೆಗೆ ಬಸವನಿಗೆ ಕೊಡುವ ಉತ್ತರದಲ್ಲಿ ಅವಳ ನಿರಹಂಕಾರ ಗುಣವು ದರ್ಶನಗೊಳ್ಳುತ್ತದೆ. ಅಲ್ಲಿ ನಾನೆಂಬುದು ಹೋಗಿ ನೀನೇ ಎಂಬುದು ಸ್ಥಿರಗೊಂಡಿದೆ. ಹಾಗೆ ಅಕ್ಕ ಕೂಡ ಬಸವಣ್ಣನವರಿಗೆ ಕೊಡುವ ಉತ್ತರ ಸಾಧನೆಯ ಅತ್ಯಂತಿಕ ಸ್ಥಿತಿಯನ್ನು ಸೂಚಿಸುತ್ತದೆ. ಅಕ್ಕಳ ಸಾಧನೆಯ ಅತ್ಯಂತಿಕ ಸ್ಥಿತಿಯ ವಚನವಿದು. ಅಂಗದೊಳಗೆ ಅಂಗವಾಗಿ ಅಂಗಲಿಂಗೈಕ್ಯವ ಮಾಡಿದೆ, ಮನದೊಳಗೆ ಮನವಾಗಿ ಮನಲಿಂಗೈಕ್ಯವ ಮಾಡಿದೆ, ಭಾವದೊಳಗೆ ಭಾವವಾಗಿ ಭಾವಲಿಂಗೈಕ್ಯವ ಮಾಡಿದೆ, ಅರಿವಿನೊಳಗೆ ಅರಿವಾಗಿ ಜ್ಞಾನಲಿಂಗೈಕ್ಯವ ಮಾಡಿದೆ, ಕ್ರಿಯೆಗಳೆಲ್ಲ ನಿಲ್ಲಿಸಿ ನಿಕ್ರಿಯಾತೀತನಾಗಿ ನಿಷ್ಪತ್ತಿ ಲಿಂಗೈಕ್ಯವಾದೆ, ನಾನೆಂಬುದು ನಿಲ್ಲಿಸಿ ನೀನೆಂಬುದು ಕೆಡಿಸಿ ಉಭಯ ಲಿಂಗೈಕ್ಯ ಮಾಡಿದೆ, ಚನ್ನ ಮಲ್ಲಿಕಾರ್ಜುನನೊಳಗೆ ನಾನು ಅಳಿದೆನಾಗಿ ಲಿಂಗವೆಂಬ ಘನವು ಎನ್ನಲ್ಲಿ ಅಳಿಯಿತು ಕಾಣ ಸಂಗನ ಬಸವಣ್ಣ. ಅಂದರೆ ಚನ್ನಮಲ್ಲಿಕಾರ್ಜುನನಲ್ಲಿ ನಾನು ಅಳಿದೆ, ನನ್ನಲ್ಲಿ ಲಿಂಗವೆಂಬ ಘನವಸ್ತುವಾದ ಚನ್ನಮಲ್ಲಿಕಾರ್ಜುನನು ಅಳಿದು ಹೋಗಿ ಸಮರಸ ಉಂಟಾಗಿದೆ. ಅಲ್ಲಿಗೆ ನಾನು ಎಂಬುದು ನಾನು ಇಲ್ಲ, ನೀನು ಎಂಬ ಚನ್ನಮಲ್ಲಿಕಾರ್ಜುನ ಇಲ್ಲ ಎಂದು ವಿವರಿಸಿ ಹೇಳುತ್ತಾಳೆ. ನಡೆ ನುಡಿಗಳೊಂದಾದ ಮಹಾದೇವಿ ಅಕ್ಕಳ ಇರುವು ಬಸವಣ್ಣನವರಿಗೆ ಬಹು ಮೆಚ್ಚುಗೆ ಆಯಿತು. ಬಸವಣ್ಣನವರು ಹೌದು ಹೌದೆಂದು ತಲೆದೂಗುವಂತಾಗುತ್ತದೆ. ಪ್ರಭುದೇವರಿಗೆ ಯಾವ ಸಂಶಯ ಉಳಿದಿಲ್ಲ. ಅಕ್ಕಳ ಅಂತರಂಗದ ವಿರಾಟ್ ವಿರಾಟ್ ರೂಪವೇ ದರ್ಶನಕ್ಕೆ ಬಂದಂತಾಗುತ್ತದೆ. ಮಹಾವೀರ ವಿರಾಗಿಣಿ ಶರಣಾಗ್ರಣಿ ಅನುಭವದ ಖಣಿ ಎಂಬುದು ಅಲ್ಲಿನ ಸಕಲ ಶರಣರಿಗೂ ಅನುಭವಕ್ಕೆ ಬರುತ್ತದೆ. ಅನುಭವ ಮಂಟಪದಲ್ಲಿ ಉಚಿತಾಸನ ಹೊಂದುವುದಕ್ಕೆ ಎಲ್ಲ ಅರ್ಹತೆಯನ್ನು ಪಡೆದ ಅಕ್ಕಳನ್ನು ಶಿವಾನುಭವಿಗಳೆಲ್ಲ ಕೊಂಡಾಡುತ್ತಾರೆ. ಬಸವಣ್ಣನವರು ಎಲ್ಲ ಎಲ್ಲರಿಗೂ ಪರಿಚಯಿಸುತ್ತಾರೆ. ಇಲ್ಲಿಗೆ ಅನುಭವ ಮಂಟಪದ ಅಗ್ನಿ ಪರೀಕ್ಷೆಯ ಕಾಲ ಮುಗಿದು ಸುವರ್ಣ ಗಳಿಗೆ ಪ್ರಾರಂಭವಾಯಿತೆನ್ನಬಹುದು. ಅಕ್ಕಳನ್ನು ಬಸವಣ್ಣನವರು ಅತ್ಯಂತ ಪ್ರೀತಿಯಿಂದ ಕೊಂಡಾಡುವಂತಹ ವಚನ ಹೀಗಿದೆ. ಅದನ್ನು ನಾವು ನೋಡೋಣ ಮುಂದಿನ ವಾರ. ಶರಣು ಶರಣಾರ್ಥಿಗಳು.